ಧಾರವಾಡ ಉಪನಗರ ಪೊಲೀಸರಿಂದ ಏರಿಯಾ ಡಾಮಿನೇಷನ್, 40 ಬೈಕ್, 105 ಜನ ವಶಕ್ಕೆ. ಜನನಿಬಿಡ ಪ್ರದೇಶದಲ್ಲಿ ಕಾನೂನು ಉಲ್ಲಂಘಿಸಿ ಸಾರ್ವಜನಿಕರಿಗೆ ಕಿರಿಕಿರಿ ಮಾಡುತ್ತಿದ್ದವರನ್ನು ಸೇರಿದಂತೆ ಕಾನೂನು ಉಲ್ಲಂಘಿಸಿ ಬೈಕ್ ಓಡಿಸುತ್ತಿದ್ದವರಿಗೆ ಕಳೆದ ದಿನ ಉಪನಗರ ಠಾಣೆಯ ಪೊಲೀಸರು ಏರಿಯಾ ಡಾಮಿನೇಷನ್ ಮೂಲಕ ಖಡಕ್ ಆಗಿ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದಾರೆ. ವೀಕೆಂಡ್ ಎಂದು ಮಜಾ ಮೂಡ್ನಲ್ಲಿದ್ದ ಧಾರವಾಡ ಉಪನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಪುಂಡರು, ಪೋಖರಿಗಳಿಗೆ ಸೇರಿದಂತೆ ಸಂಚಾರಿ ನಿಯಮ ಉಲ್ಲಂಘಿಸಿ ಓಡಾಟ ಮಾಡುತ್ತಿದ್ದವರನ್ನ ಏರಿಯಾ ಡಾಮಿನೇಷನ್ ಮೂಲಕ ವಶಕ್ಕೆ ದಂಡಾಸ್ತ್ರ ಪ್ರಯೋಗಿ ಕಾನೂನು ಬಿಸಿ ಮುಟ್ಟಿಸಿದ್ದಾರೆ. ಉಪನಗರ ಪೊಲೀಸ್ ಏರಿಯಾ ಡಾಮಿನೇಷನ್ ಟೀಮ್ ನಗರದ ಠಾಣೆ ವ್ಯಾಪ್ತಿಯಲ್ಲಿ ಸಂಚರಿಸಿ ಕಾನೂನು ಉಲ್ಲಂಘಿಸಿದವರನ್ನ, ಸಂಚಾರ ನಿಯಮ ಉಲ್ಲಂಘಿಸಿದವರನ್ನ ಹಾಗೂ ಪ್ರಮುಖ ರಸ್ತೆಗಳಲ್ಲಿ ಕುಳಿತು ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿದ್ದವರನ್ನ ವಶಕ್ಕೆ ಪಡೆದು ಠಾಣೆಗೆ ಕರೆದುಕೊಂಡು ಬಂದು ದಂಡ ಹಾಕಲಾಯಿತು. ಒಟ್ಟು 40 ಬೈಕ್ ಸೇರಿ 105 ಜನರನ್ನ ವಶಕ್ಕೆ ಪಡೆದು ಧಾರವಾಡ ಎಸಿಪಿ ಪ್ರಶಾಂತ ಸಿದ್ದನಗೌಡರು ನೇತೃತ್ವದ ದಂಡ ಹಾಕಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಉಪನಗರ ಠಾಣೆಯ ಪಿಎಸ್ಐ ದಯಾನಂದ ಶೇಗುಣಸಿ, ಪಿಎಸ್ಐ ಕೋಡ್ಬಾಳ್, ಪಿಎಸ್ಐ ಬಳ್ಳಾರಿ ಸೇರಿದಂತೆ ಠಾಣೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Santosh Medar, NKS TV4 news, Dharwad.